ಎರಡು ಲಕ್ಷ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟರೆ ನದಿಯಿಂದ, ಇದು ಡ್ಯಾಮ್ನಿಂದ ನಮಗೆ ಸ್ವಲ್ಪ ದೊಡ್ಡ ಪ್ರಮಾಣದಾಗ ಹಾನಿ ಆಗುತ್ತೆ. ಎರಡು ಲಕ್ಷದ ಒಳಗೆ ಒಳಗೆ ಬಿಟ್ಟರೆ ನಮ್ಗೆ ಅಂಥ ದೊಡ್ಡ ಪ್ರಮಾಣದಾಗ ಹಾನಿ ಆಗಲ್ಲ. ಏನಾಗುತ್ತೆ ಅಂದರೆ, ಒಂದು ಇದು ಒಂದು ಬ್ರಿಡ್ಜ್ ಕಂ ಮುಳುಗ್ತೈತೆ. ಕೆಲವೊಂದಿಷ್ಟು ನದಿ ಪಕ್ಕಕ್ಕಿರುವಂಥ ಭೂಮಿಗಳಿಗೆ ಆ ಬೆಳೆ ಹಾನಿ ಆಗುತ್ತೆ, ಅಕಸ್ಮಾತ್ ಬೆಳೆ ಹಚ್ಚಿದ್ರೆ. ಏ ನಮ್ಮಲ್ಲೇ ಎರಡು ಲಕ್ಷಕ್ಕಿಂತ ಹೆಚ್ಚು ಬಿಟ್ಟರೆ ನಿಶ್ಚಿತವಾಗ್ಲೂ ನಮಗೆ ಹಾನಿ ಆಗುತ್ತೆ. ಈಗ ಅಷ್ಟು ಪ್ರಮಾಣದಾಗ ಹಾನಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಾನಿಯಾಗಿದೆ. ಸ್ವಲ್ಪ ಮಟ್ಟಿಗೆ ಹಾನಿಯಾಗಿದೆ ಅನ್ನೋದಕ್ಕೆ ಅದಕ್ಕೆ ನಾಳೆಗೆ ಮಧ್ಯಾಹ್ನ ಎರಡೂವರೆಗೆ ಜಿಲ್ಲಾ ಆಫೀಸ್ನೊಳಗೆ ನಾನು ಸಭೆ ಕರೆದಿದ್ದೀನಿ. ಎಲ್ಲ ತಹಸೀಲ್ದಾರರು, ಎಂಟೈರ್ ನಮ್ಮ ಜಿಲ್ಲೆ ತಹಸೀಲ್ದಾರು, ಇ ಒಗಳು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸಭೆ ಕರೀರಿ ಅಂತ ಹೇಳಿದ್ದೀನಿ. ಬೆಳಗ್ಗೆ K K R D B meeting ಇದೆ. ಮಧ್ಯಾಹ್ನ ಮೇಲೆ ಈ ಸಭೆ ಮಾಡಿ ಎಲ್ಲೆಲ್ಲಿ ಬೆಳೆ ಹಾನಿಯಾಗಿದೆ ಆ ಗೈಡ್ಲೈನ್ಸ್ ಪ್ರಕಾರ, ಎನ್ ಡಿ ಆರ್ ಎಫ್ ನಮ್ಮ ಗೈಡ್ಲೈನ್ ಗೈಡ್ಲೈನ್ಸ್ ಪ್ರಕಾರ ಪರಿಹಾರ ಕೊಡಲಿಕ್ಕೆ ಸೂಚನೆಯನ್ನು ಕೊಡ್ತೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಈಗಾಗಲೇ ನಮ್ಗೆ ನಮಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾವು ಆದರೆ ಒಂದು ಎಲ್ಲ ಕಡೆ ಮಳೆ ಆಗ್ತಾ ಇದೆ, ನಮ್ಮ ಜಿಲ್ಲೆಯೊಳಗೆ ಮಳೆ ಅನ್ನೋದು ಆಗ್ತಾ ಇಲ್ಲ. ಮಳೆ ಆದರೆ ನಮ್ಗೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತೈತೆ. ಯಾಕಂದ್ರೆ ರೈತರಿಗೆ, ನಮ್ಮ ಭಾಗದ ರೈತರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಬೆಳೆ ನಾವು ಡ್ಯಾಮ್ ತುಂಬಿದೆ, ನದಿ ತುಂಬಿ ಹರಿತಾ ಇದೆ, ಆದರೆ ನಮ್ಮ ರೈತರಿಗೆ ಇನ್ನೂ ಸ್ವಲ್ಪ ಸಂಕಟದೊಳಗೆ ಇದ್ದಾರೆ. ಈಗಾಗಲೇ ನಮ್ಮ ಬಾ ಕೆಲವೊಂದಿಷ್ಟು ಭಾಗದಾಗ ರೈತರು ಬಿತ್ತಿ ಬಿಟ್ಟಿದ್ದಾರೆ. ಆದರೆ ಅದು ಬಿತ್ತಿದ್ದು ಬೆಳೆ ಇವತ್ತು ಹೆಸರು ಇರ್ಬೋದು, ಬೇರೆ ಬೇರೆ ತೊಗರಿ ಇರ್ಬೋದು, ಬೇರೆ ಇವನ್ನೆಲ್ಲ ಬಿತ್ತಿದಂಥ ರೈತರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅದ್ರ ಬಗ್ಗೆನೂ ಕೃಷಿ ಇಲಾಖೆ ಅಧಿಕಾರಿಗಳನ್ನು ಸಭೆ ಕರೆದಿದ್ದೀನಿ. ಏನಾಗದ ಅಂತ ಎಲ್ಲ ಮಾಹಿತಿಯನ್ನು ನಾಳೆ ಎರಡೂವರೆಗೆ ಸಭೆ ಮಾಡಿ ಪೂರ್ಣ ನಮ್ಮ ಜಿಲ್ಲೆಯ ಚಿತ್ರಣವನ್ನು ನಿಮಗೆ ಮಾಧ್ಯಮದವರು.